ಗಟ್ಟಿಯಾಗಿ ಅವ್ರನ್ನ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ನಮ್ಮ ಕೃಷ್ಣಾಜಿ ಅವರನ್ನ. ಈಗ ಒಂದು ಸೊಗಸಾದ ಗೀತೆಯನ್ನ ಹಾಡಿ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇವೆ ನಿಮ್ಮೆಲ್ಲರ ಸಮ್ಮುಖದೊಳಗ. ಇದು ಆಗೋಣ ವೇದಿಕೆಗೆ. ಹಾ, ಇದು ಕಲಾಸಿಂಚನ ಬ್ರ್ಯಾಂಡ್ ಅಂಡ್ ಬ್ರ್ಯಾಂಡೆಡ್. ನಿಮಗೆ ಕಲಾಸಿಂಚನ ತಂಡದೊಳಗೆ ಬರೀ ಬ್ಯಾನರ್ದಾಗ ಇಷ್ಟು ಮಂದಿ ಕಂಡಿರ್ಬೇಕು, ಬಟ್ ಇವತ್ತು ಎಕ್ಸ್ಟ್ರಾ ಕಲಾವಿದ್ರು ಬಹಳ ಜನ ಬರ್ತಾರೆ ಇವತ್ತು ವೇದಿಕೆ ಮ್ಯಾಗ. ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ, ಬಂದವರಿಗೆ ಮಾತ್ರ ಭರಪೂರ ಮನೋರಂಜನೆ, ಫುಲ್ ಕಿಕ್ ಕಾರ್ಯಕ್ರಮ, ಓಕೆನಾ? ಮೈಲಾರಿ ಬಂದ ಒಂದು ತಾಸು ಮ್ಯಾಗ ಆತ ಪಾಪ, ಅದನ್ನ ನಿದ್ದೆ ಹೆಚ್ಚು ಮಕ್ಕೊಂಡಿರ್ಬೇಕಾಗ ಹೊರಗ. ಸೊ ಹಾಗಾಗಿ ಈಗ ಜಸ್ಟ್ ಫೋನ್ ಮಾಡಿದ್ದೀನಿ, ಸದ್ಯ ಆನ್ the stage ಬರ್ತಾನೆ ಅಂತ ಹೇಳ್ತಾ ಹೋಗಿ ರೆಡಿನಾ ಎಲ್ಲರೂ? ಹಾ ಸರು. ಹಾ, TV9 colours Kannada ವಾಹಿನಿ, ಉದಯ ಚಂದನ ವಾಹಿನಿ ಹಾಸ್ಯ ಕಲಾವಿದರು, ರತ್ನನ ಪ್ರಪಂಚ, 90 ಬಿಡಿ ಮನೆಗೆ ನಡಿ ಅನ್ನುವಂತಹ ಸಿನಿಮಾಗಳಲ್ಲಿ ಅಭಿನಯ ಮಾಡಿರುವಂತಹ ನಮ್ಮ ಕಲಾ ಸಿಂಚನ ತಂಡದ ಸಾರಥಿ ನಮ್ಮ ಗೋಪಾಲ್ ಇಂಚಗೇರಿ ಅವರಿಗೆ ಬರಲಿ ಜೋರಾದ ಚಪ್ಪಾಳೆಗಳು. ಅವ್ರನ್ನ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇನೆ. ನಮ್ಮ ಗೋಪಾಲ್ ಇಂಚಗೇರಿ ಅವರು ವೇದಿಕೆಗೆ ಆಗಮಿಸಬೇಕಂತ ಅವ್ರಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಈಗ ಒಂದು ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇದಾಗಿಂದ ಒಬ್ಬರು ವಿಶೇಷ ಕಲಾವಿದರು, ಅವರು ಯಾರಂತ ಹೇಳ್ತೇನೆ ನಾನು ನಂತರ, ಓಕೆನಾ?
ಆರಾಧ್ಯ ದೈವ ಆಗಿರುವಂತಹ ಶ್ರೀ ಗಜಾನನ ಜಾತ್ರಾ ಉತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಇದು. ಯೂಟ್ಯೂಬ್ ಖ್ಯಾತಿ ಪಡೆದಿರುವ ಕಲಾಸಿಂಚನ ಮೆಲೋಡೀಸ್ ತಂಡ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅನ್ನುವಂತಹ ನಿಟ್ಟಿನೊಳಗೆ ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮಗಳನ್ನು ನೀಡಿರುವಂತಹ ಇತಿಹಾಸ, 6 ವರ್ಷದಲ್ಲಿ ಸತತವಾಗಿ ಒಂದೇ ಊರಿಗೆ 32ನೇ ಬಾರಿಗೆ ಹೋಗ್ತಿರುವಂತಹ ತಂಡ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾಸಿಂಚನ ಮೆಲೋಡೀಸ್ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಓಕೆ, ಈಗ ಒಂದು ಮೊದಲಿಗೆ ಭಕ್ತಿಗೀತೆ, ಇದಾದ ನಂತರ
ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು, ನಿನಗುಂಟು ನಾನಾ ವೇಷ, ನಿನ ಮಾತೆ ಘಂಟಾ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ.
ಅದ್ಭುತವಾಗಿರುವಂತಹ ಗೀತೆಯನ್ನು ಹಾಡಿರುವ ನಮ್ಮ ಗದುಗಿನ ಪಂಡಿತ ಪುಟ್ಟರಾಜ ಗವಾಯಿಗಳ ಒಂದು ಸಂಗೀತ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿರುವ ಹೆಮ್ಮೆಯ ಗಾಯಕರು ನಮ್ಮ ಕೃಷ್ಣಾಜಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ,
ಹನುಮಂತ್ ವೈನ್ ಫ್ಯಾಕ್ಟರಿ ಇವರು ಕೂಡ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದರು, ತುಂಬ ಧನ್ಯವಾದಗಳು.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಈಗ ವೇದಿಕೆ ಬರಮಾಡಿಕೊಳ್ಳೋ ನಮ್ಮ ಮುದ್ದೇಬಿಹಾಳದ ಹೆಮ್ಮೆಯ ಪ್ರತಿಭೆ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವ, ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಸವಾಲನ್ನು ಎಸೆದು 2000 ಕೊಟ್ಟಾರ ನನಗೇನ ಇಟ್ಟಾರ ಅನ್ನುವಂತಹ ಕುಡುಕರಿಗೋಸ್ಕರ ಅದ್ಭುತವಾಗಿರುವಂತಹ ಗೀತೆಯನ್ನು ಹಾಡಿರುವ, ಹಾಗೆ ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ ಖ್ಯಾತಿ ಹೆಮ್ಮೆ ಗಾಯಕ ಮಲ್ಲು ತಟ್ಟಿಯವರ ವೇದಿಕೆ ಬರಮಾಡಿಕೊಳ್ಳೋಣ, ಪ್ರೀತಿಯ ಸ್ವಾಗತ. ಹಾಗೆ ಖ್ಯಾತ ಭಜನಾ ಗಾಯಕರು, ಕಲೆಯಲ್ಲಿ ಸುಮಾರು 30 ವರ್ಷಗಳಕ್ಕಿಂತ ಹೆಚ್ಚು ಸೇವೆಯನ್ನು ಸಲ್ಲಿಸಿ, ತಮ್ಮೆಲ್ಲರಿಗೂ ಗೊತ್ತು ಹನುಮಂತ ಲಮಾನಿ ಅವರ ಫೇವರೇಟ್ ಹಾಡು ಹಾರಿ ಹೊಂಟೈತೆಲ್ಲೋ ಗೆಳೆಯ ನನ್ನ ಪಾರಿವಾಳ ಅನ್ನುವಂತಹ ಖ್ಯಾತಿಯ ಮೂಲ ಗಾಯಕರು, ಹಾಗೆ ನಮ್ಮ ಧಾರವಾಡ ಪೇಡ ಖ್ಯಾತಿಯ, ಹಾಗೆ ಬಿಜಾಪುರ ಬಿಜ್ಲಿ ಖ್ಯಾತಿಯ ಹೆಮ್ಮೆಯ ಗಾಯಕರು, ನಮ್ಮ ಹಿರಿಯ ಕಲಾವಿದರು, ಜಾನಪದ ಕಲಾವಿದರು, ಹಾಗೆ ಖ್ಯಾತ ಗಾಯಕರು ನಮ್ಮ ಈಶ್ವರ್ ಮಾಸ್ತರ್ ಕನ್ಕೂರ್ ಗುರುಗಳನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ,
ಬರ್ಲಿ ಒಂದ್ಸಲ ಗಟ್ಟಿಯಾದ ಚಪ್ಪಾಳೆಗಳು. ರೈತ ನಮಗ ಹಾಡನ್ನ ಹಾಡಿ ಇಡೀ ಕನ್ನಡಿಗರ ಮನಸ್ಸನ್ನು ಗೆದ್ದಿರುವಂತ ನಮ್ಮ ಈಶ್ವರ್ ಸರ್ಗೆ ಸೂಪರ್ ಫ್ಯಾಂಟಾಸ್ಟಿಕ್ ಗುರುಗಳ welcome. ಇವತ್ತು ಬಹಳ ಪ್ರೀತಿಯಿಂದ ಇವತ್ತು ಅದೇ ಹೇಳ್ತಾ ಇದ್ದೆ ನಾನು, ಕಮಿಟಿಯ ಒಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಇವತ್ತು ಬ್ಯಾನರ್ದಾಗಿರೋರೆಲ್ಲ ಕಾಣಕತ್ತಾರ, ಈಗಾಗಲೇ ವೇದಿಕೆ ಮೇಲೆ ಇಬ್ರು ಬಂದಾರೆ ಬ್ಯಾನರ್ದಾಗ ಇರ್ಲಾರ್ದವರು. ಅದು ನಿಮ್ಮ ಪ್ರೀತಿಗೋಸ್ಕರವಾಗಿ ನಮ್ಮ ಕಲಾ ತಂಡ ಯಾವಾಗಲೂ ಕೂಡ ನಿಮ್ಮ ಜೊತೆಯಾಗಿರುತ್ತೆ ಅಂತ ಹೇಳ್ತಾ ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ.
RCB fan ಎಷ್ಟು ಜನ ಇದ್ರಿ ಇಲ್ಲಿ? ಹಾ, ಓಕೆ. ಈ RCB ಗೆದಿಯೋಕ್ಕಿಂತ ಮೊದಲು, ಫೈನಲ್ ಗೆದಿಯೋಕ್ಕಿಂತ ಮೊದಲು ಒಂದು ಶಾಯರಿ ಬರೆದಿದ್ದೆ, ಫುಲ್ ವೈರಲ್ ಆಗಿತ್ತದ. ಯಾವ್ದಪ್ಪ ಅಂತಂದ್ರ, ಎಣ್ಣೆ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕ ಬೇಕ JCB.
ಹೌದು,
ಎಣ್ಣೆ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕ ಬೇಕ JCB. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪೈತಿ ನಮ್ಮ team. Thank you RCB ಟೀಮ್ಗೆ ಪ್ರೀತಿಯ ಸ್ವಾಗತ.
ಜೈ RCB. ಎಷ್ಟೋ ವರ್ಷದ ಕನಸು ನನಸಾಯ್ತು ಈ ವರ್ಷ ಖಂಡಿತವಾಗಿ ಕೂಡ. ಮತ್ತು ಪ್ರಪ್ರಥಮ ಬಾರಿಗೆ ಈ ಒಂದು ವೇದಿಕೆ ಮೇಲೆ ನಮ್ಮ ಕಲಾ ತಂಡದ ಕಾರ್ಯಕ್ರಮವನ್ನ ಈ ಒಂದು ನಮ್ಮ ಗಜಾನನ ಮಹಾಮಂಡಳಿಯವರು ಆಯೋಜನೆ ಮಾಡಿದರೆ ನಿಜವಾಗ್ಲೂ ಕೂಡ ಬಹಳ ಖುಷಿ ಆಯ್ತು. ಧನ್ಯವಾದಗಳನ್ನು ಈ ಸಂದರ್ಭದೊಳಗ ಅರ್ಪಣೆ ಏನ್ ಮಾಡ್ತಾ ಈಗ ಒಂದು ರೈತ ಗೀತೆ.
ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ 4 ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ 4 ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ 4 ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕಬಹುದು ಅನ್ನುವಂಥ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗೊಂದು ರೈತ ಗೀತೆ ಕೇಳಿ ಆನಂದಿಸಿ.
2000 ಕೊಟ್ಟಾರ ನಮಗೇನ ಇಟ್ಟಾರ ಒಂದು
ಹತ್ತರ ಬಡ್ಡಿ ಹೋಗ್ಲಿ ಯಾವ ಅಂಜಾನ ಕುಡಿಯೋ
ಏಟ್ ಸೈಲೆಂಟ್ ಆಗಿರು ಅಣ್ಣ. ಏ ಜನಪದ ಹಾಡುನ್ರಿ. ಹಾ ಹಾಡುನ್ರಿ ಅಣ್ಣ, ಹಿಂಗೆ ಜೋಶ್ ಇರ್ಬೇಕು. ಜನಪದ ಹಾಡು ನಂತರದಲ್ಲಿ ತೆಗೆದುಕೊಡು ಅಂತ ಹೇಳ್ತಾ ಅಣ್ಣ ಟ್ರ್ಯಾಕ್.
ಕುಡಿದ್ರ ಮನಿ ಹಾಳಾಕೈತಿ, ಕುಡಿಲಿಲ್ಲ ಅಂದ್ರೆ ದೇಶ ಹಾಳಾಕೈತಿ.
ಹಾ ದೇಶ ಹಾಳಾಗ ನಮಗ ನಮ್ಮ ಮನಿಕಿದ್ರ ನಮ್ಮ ದೇಶನ ಇಂಪಾರ್ಟೆಂಟ್.
ಇವತ್ತು 10 ಬಡ್ಡಿ ಹೋದ್ರೆ ಇವತ್ತು ನಾವು ಕುಡಿಯೋರ.
ಓಕೆ. ಮಣ್ಣಿನ ಮಗನಿಗೆ ಅನ್ಯಾಯವಾದರಗಿದು ಎಂತ ಧರ್ಮ, ಮಣ್ಣಿನ ಮಗನಿಗೆ ಅನ್ಯಾಯವಾದರಗಿದು ಎಂತ ಧರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ, ರೈತ ಇದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಮಾಡಿರುವಂತಹ ಹಾಗೆ ಕಮಿಟಿಯ ಒಂದು ಅಪೇಕ್ಷೆ ಮೇರೆಗೆ ಬಬಲಾದಿ ಅಜ್ಜನವರ ಒಂದು ಸೊಗಸಾದ ಗೀತೆಯನ್ನು ಹಾಡಬೇಕಂತ ಅಪೇಕ್ಷೆ ಇದೆ. ಖಂಡಿತವಾಗಲೂ ಈಗ ಆ ಗೀತೆಗೆ ಈಗ ಧ್ವನಿ ಆಗ್ತಾ ಇದ್ದಾರೆ. ಹಾಗೆ ನಮ್ಮ ತಾಯಂದ್ರು ಮಳೆ ನಿಂತೈತ್ರಿ, ಬಂದು ಬಿಡ್ರಿ, ನಿಮ್ಮ ಆಶೀರ್ವಾದ ಬಹಳ ದೊಡ್ಡದು. ದಯವಿಟ್ಟು ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ಯಾಕಂದ್ರೆ ಸರ್ಕಾರ ನಿಮ್ಮ ಪರವಾಗಿ ನಿಂತು ಬಿಟ್ಟೈತಿ. 2-2 ಸಾವಿರ ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡಿಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರ ಅಂತೇಳಿ ದಯವಿಟ್ಟು ತಿಂಗಳದಾಗ 20 ಸಲ ತವ್ರ ಮನೆಗೆ ಹೋಗ್ಬೇಡ್ರಿ. ಮನ್ಯಾಗ ಯಜಮಾನ್ರ ಕಡೆನೂ ಲಕ್ಷ್ಯ ಇರಲಿ. ಯಾಕಂದ್ರೆ ಅವ್ರಿಗೂ ನೋಡ್ರಿ ಹಳಿ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವ್ರ ಈ ಕಡೆ ಕರೆಸ್ಬಾರ್ದತ್ತ. ಬಸ್ನಾಗ ಹತ್ತದ ಹತ್ತಿರಿವ ಬಾಗಲತ್ ಮಾಡಿರ್ತಾರ, ದಯವಿಟ್ಟು ಬಾಗಲದ ಹತ್ತು ಕೆಲಸ ಮಾಡ್ರಿ, ಕಿಟಕಿಯಂದ ಯಾರು ಹತ್ತಬೇಡ್ರಿ. ಯಾಕಂದ್ರೆ ಮೊನ್ನೆ ಕೊಪ್ಪಳದ ಹತ್ರ ನೋಡ್ರಿ, ಕಿಟಕಿಯಂದ ಒಬ್ಬಾಕಿ 1.5 ಕ್ವಿಂಟಲ್ ಹೆಣ್ಮಕ್ಳು ಕಿಟಕಿಯಂದ ಹತ್ಲಾಕ ಹೋಗಿ ನಡಬರ್ಕ್ ಸಿಗಿ ಬಿದ್ದಿದ್ದಳ್ರಿ. JCB ತೊಗೊಂಡ್ ತಂದು ಕೆದರ್ಸೋದಕ್ಕದ ಆಮೇಲೆ. ಈಗ ಒಂದು ಸೊಗಸಾದ ಸಾಹಿತ್ಯ ಕೇಳಿ ಆನಂದಿಸಿ.
ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಪರಶಿವನ ಅವತಾರ ಸದಾಶಿವ ಮುತ್ಯಾರ, ಚಂದ್ರಗಿರಿ ದೇವಿ ಮಠವೇ ಮುಕ್ತಿಯ ಮಂದಿರ.
ಇರುವಂತಹ ಗೀತೆಯನ್ನು ಹಾಡಿರುವ ನಮ್ಮ ಬಬಲಾದಿ ಅಜ್ಜನವರ ಸೊಗಸಾದ ಸಾಹಿತ್ಯವನ್ನು ಹಾಡಿರುವ ನಮ್ಮ ಕೃಷ್ಣಾಜಿ ಅವರಿಗೆ ಧನ್ಯವಾದಗಳು. ಹಾಗೆ ಇದೀಗ ಆಗಮಿಸಿರುವ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ, ಪ್ರತಿಯೊಂದು ಊರಲ್ಲೂ ಕೂಡ ಅಭಿಮಾನಿಗಳ ಬಳಗವನ್ನೇ ಹೊಂದಿರುವ ಹೆಮ್ಮೆಯ ಗಾಯಕ, ಜಾನಪದ ಲೋಕದ ಸರದಾರ, ಟ್ರೆಂಡಿಂಗ್ ಸ್ಟಾರ್ ಎಂದೇ ಖ್ಯಾತಿ ಪಡೆದಿರುವ ಯಾದಿ ಮೇಲೆ ಶಾದಿ ಖ್ಯಾತಿಯ ಹೆಮ್ಮೆಯ ಗಾಯಕ, ಜಾನಪದ ಹಮ್ಮೀರ ಕುಡಿಮೀಸೆಯ ಸರದಾರ, ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಬನ್ನಿ ಜೋರಾದ ಚಪ್ಪಾಳೆ.
ಓಕೆ, ಮೊದಲಿಗೆ ಅದನ್ನ ಬಿಡ ಅಪ್ಪಾಜಿ. ಎಲ್ಲರೂ ಆರಾಮದಿರಿ ಅನ್ಗೊಳ್ರ? ಸಮಸ್ತ ಹಲಗಣಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ, ತಾಯಂದಿರಿಗೂ, ಹಿರಿಯರಿಗೂ, ಕಮಿಟಿಯ ಸರ್ವ ಸದಸ್ಯರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ನಿಮ್ಮೂರಿಗೆ ನಮ್ಮ ಕಲಾ ತಂಡ ಬರಮಾಡಿಕೊಂಡಂತ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಕೇಳಿ ನಿಮ್ಮಿಂದನೇ ವೈರಲ್ ಆಗಿರುವಂಥ ಒಂದು ಅದ್ಭುತವಾದ ಗೀತೆ ಸೌಂಡ್.